ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಸಿಗದೇ ಇರೋದ್ರಿಂದ ರೈತರಿಗೆ ಒಂದು ಚಿಂತೆಯಾದ್ರೆ ಸ್ಥಳೀಯ ಮಾರುಕಟ್ಟೆಯಿಂದ ದೊಡ್ಡ ಮಾರುಕಟ್ಟೆಗೆ ತಲುಪಿಸಿ ಹೆಚ್ಚಿನ ಬೆಲೆಯನ್ನ ಪಡೆಯೋಣ ಅಂತ ಅಂದ್ರೆ ಸಾಗಾಟದ ವೆಚ್ಚ ತಲೆನೋವಾಗಿದೆ. ಹೀಗಾಗಿ ರೈತರು ಹತ್ತಿರದ ಮಾರುಕಟ್ಟೆ ಅಥವಾ ತಮ್ಮ ತೋಟದಿಂದಲೇ ದಲ್ಲಾಳಿಗಳಿಗೆ ಅಂತ ಅಂದ್ರೆ ಮಧ್ಯವರ್ತಿಗಳಿಗೆ ಬೆಳೆದ ಬಂಗಾರದ ಬೆಳೆಯನ್ನ ಕಡಿಮೆ ದುಡ್ಡಿಗೆ ಕೊಟ್ಟು ಸಾಲದ ಹೊರೆಯನ್ನ ಮತ್ತಷ್ಟು ಹೆಚ್ಚಿಗೆ ಮಾಡ್ಕೊಳ್ತಿದ್ದಾರೆ. ಸೊ ಹೀಗಾಗಿ ಇದನ್ನ ಅರಿತಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರೈತರಿಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಅದುವೇ ಸಾಗಾಟದ ವೆಚ್ಚದ ತಲೆ ಬಿಸಿನ ಕಡಿಮೆ ಮಾಡಿದೆ. ಹೌದು, ರೈತರಿಗೆ ನ್ಯಾಯಯುತವಾದಂತಹ ಬೆಲೆ ದೊರಕಿಸಿಕೊಡುವ ಉದ್ದೇಶದಿಂದ ಕೃಷಿ ಉತ್ಪನ್ನಗಳನ್ನ ಮಾರುಕಟ್ಟೆಗೆ ಸಾಗಿಸುವ ವೆಚ್ಚವನ್ನ ಸರ್ಕಾರದಿಂದಲೇ ಭರಿಸಲು ನಿರ್ಧಾರವನ್ನ ಮಾಡಲಾಗಿದೆ ಎಂದು ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಹೇಳಿದ್ದಾರೆ. ಸಾಗಾಣಿಕೆ ವೆಚ್ಚ ಭರಿಸಲು ಆಗದೇ ಇರುವ ಕಾರಣಕ್ಕಾಗಿ ರೈತರು ಹೆಚ್ಚಿನ ಬೆಲೆ ಸಿಗುವ ಮಾರುಕಟ್ಟೆಗೆ ಉತ್ಪನ್ನವನ್ನ ಕೊಂಡೊಯ್ಯಲು ಮನಸ್ಸು ಮಾಡ್ತಾ ಇಲ್ಲ. ಸ್ಥಳೀಯವಾಗಿ ಸಿಕ್ಕಷ್ಟು ಬೆಲೆಗೆ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಬೆಳೆಯಿಂದ ಬರುವಂತ ಹೆಚ್ಚಿನ ಲಾಭಾಂಶ ಎಲ್ಲ ಮಧ್ಯವರ್ತಿಗಳ ಪಾಲಾಗ್ಬಿಡ್ತಾ ಇದೆ. ಈ ಒಂದು ಯೋಜನೆಯನ್ನ ಹೇಗೆ ಯಾವಾಗ ಅನುಷ್ಠಾನಕ್ಕೆ ತರ್ತಾರೆ ಅನ್ನೋದನ್ನ ಇನ್ನೂ ಬಾಯ್ಬಿಟ್ಟಿಲ್ಲ. ಆದ್ರೆ ಈ ವರ್ಷ ಕೃಷಿ ಕ್ಷೇತ್ರದ ಜಿಡಿಪಿಯನ್ನ 3.5% 4%ಕ್ಕೆ ಹೆಚ್ಚಿಸುವ ಗುರಿಯನ್ನ ಹೊಂದಿದ್ದಾರೆ ಅಂತ ಹೇಳಿ ಭಾಷಣದಲ್ಲಿ ಹೇಳಿದ್ದಾರೆ. ನೋಡೋಣ ಏನೇನ್ ಮಾಡ್ತಾರೆ ಅಂತ ಹೇಳಿ. ಒಟ್ಟಿನಲ್ಲಿ ಈ ರೀತಿಯಾಗಿ ಯೋಜನೆ ಜಾರಿಯಾದ್ರೆ ರೈತ ಕುಲಕ್ಕೆ ಎಷ್ಟೆಲ್ಲ ಲಾಭ ಆಗ್ಬೋದು ಅನ್ನೋದನ್ನ ಎಳೆ ಎಳೆಯಾಗಿ ಮಾತಾಡ್ತಾ ಹೋಗೋಣ ಬನ್ನಿ. ರೈತರು ಕಷ್ಟಪಟ್ಟು ಸಾಲ ಸೋಲ ಮಾಡಿ ಬೀಜಗಳನ್ನ ತಂದು, ಗೊಬ್ಬರವನ್ನ ತಂದು, ಕೃಷಿ ಭೂಮಿಯನ್ನ ಹದ ಮಾಡಿಕೊಂಡು ಬೆಳೆಯನ್ನ ಬೆಳೀತಾರೆ. ತದನಂತರ ಬೆಳೆದ ಬೆಳೆ ಉತ್ತಮವಾಗಿ ಇಳುವರಿಯನ್ನ ಕೈಗೆ ಎಟಕಿದ್ರೂ ಸಹಿತ ರೈತರಿಗೆ ಬೆಲೆ ಮಾತ್ರ ಸಿಗೋದಿಲ್ಲ. ಹೌದು, ಎಲ್ಲದಕ್ಕೂ ಕೂಡ ನಿಖರವಾದಂತಹ ಬೆಲೆ ಇದೆ, ಎಲ್ಲದಕ್ಕೂ ಕೂಡ ಇಂತಿಷ್ಟೇ ಬೆಲೆಯನ್ನ ನಿಗದಿ ಮಾಡಲಾಗಿದೆ. ಆದ್ರೆ ಕೃಷಿ ಕ್ಷೇತ್ರಕ್ಕೆ ಇನ್ನೂ ಕೂಡ ಧೋರಣೆನೇ ಆಗ್ತಾ ಇದೆ. ಯಾಕೆ ಅಂತಂದ್ರೆ ರೈತರು ಬೆಳೆದ ಬೆಲೆಗೆ ನಿಖರವಾದಂತಹ ಬೆಲೆ ಇಲ್ಲ. ಸೊ ಹೀಗಾಗಿ ರೈತರ ತಲೆ ಮೇಲೆ ಇನ್ನಷ್ಟು ಸಾಲದ ಹೊರೆ ಹೆಚ್ಚಾಗ್ತಾ ಇದೆಯೇ ವಿನಃ ಕಡಿಮೆ ಅಂತೂ ಆಗ್ತಾ ಇಲ್ಲ. ಸೊ ಇದನ್ನ ಅರಿತಿರುವಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಅಂತಂದ್ರೆ ರೈತರಿಗೆ ಇನ್ನಷ್ಟು ಲಾಭಾಂಶ ಸಿಗಬೇಕು, ಮತ್ತೆ ರೈತರು ಬೆಳೆದ ಬೆಳೆಗೆ ಅವ್ರಿಗೆ ಉತ್ತಮವಾದಂತ ಲಾಭ ದೊರಕಿಸಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ಸಾಗಾಣಿಕೆ ವೆಚ್ಚವನ್ನ ಭರಿಸಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಜಂಟಿಯಾಗಿ ರೈತರಿಗೆ ಸಹಕಾರವನ್ನ ಕೊಡ್ಲಿಕ್ಕೆ ನಿಂತಿವೆ. ಸೊ ಹಾಗಾದ್ರೆ ಯಾವ ರೀತಿ ಉಪಯೋಗ ಆಗುತ್ತೆ ಅಂತ ಅಂದ್ರೆ, ಈಗ ನೋಡಿ, ಕೆಲವೊಮ್ಮೆ ರೈತರಿಗೆ ಉತ್ತಮವಾದಂತ ಇಳುವರಿ ಕೈಗೆ ಸಿಕ್ಕಿರತ್ತೆ, ಆದ್ರೆ ಉತ್ತಮವಾದಂತ ಬೆಲೆ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇರೋದಿಲ್ಲ. ಯಾಕೆ ಅಂತಂದ್ರೆ ಕೆಲವೊಮ್ಮೆ ಬೆಲೆಗಳ ಏರಿಳಿತ ಆಗ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಬೆಲೆ ಏರಿಕೆ ಆದಾಗ ರೈತರಿಗೆ ಸಂತೋಷ, ಅದೇ ಬೆಲೆ ಇಳಿಕೆ ಆಗಿರುವಂತ ಸಂದರ್ಭದಲ್ಲಿ ಅಂತಂದ್ರೆ ಅತೀ ಕಡಿಮೆ ಬೆಲೆಯಲ್ಲಿ ಬೆಳೆಗಳು ಮಾರಾಟ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಆಗ ರೈತರಿಗೆ ನೇರವಾದಂತಹ ಹೊಡೆತ ಬೀಳುತ್ತೆ. ಹೇಗೆಲ್ಲ ಅಂತಂದ್ರೆ, ರೈತರು ಈಗ ತಮ್ಮ ತೋಟದಿಂದ ಮಾರುಕಟ್ಟೆಗೆ ಆ ಬೆಳೆಯನ್ನ ಸಾಗಾಣಿಕೆ ಮಾಡಬೇಕು ಅಂತಂದ್ರೆ ಈಗ ಟ್ರ್ಯಾಕ್ಟರ್ ಆಗಿರ್ಬೋದು ಅಥವಾ ಇನ್ಯಾವುದೋ ಒಂದು ವಾಹನದಿಂದ ಅವರು ಆ ಮೂಲಕ ಅವರು ತಮ್ಮ ಬೆಳೆಯನ್ನ ಮಾರುಕಟ್ಟೆಗೆ ಸ್ಥಳಾಂತರವನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ನೋಡಿ, ಆ ಬೆಳೆಯನ್ನ ಮಾರುಕಟ್ಟೆಗೆ ತಲುಪಿಸಿದ್ರೆ ಅವರಿಗೆ ಎಷ್ಟು ಬೆಲೆ ಸಿಗುತ್ತೆ ಅನ್ನೋದಕ್ಕಿಂತ ಅಲ್ಲಿ ಆ ಮಾರುಕಟ್ಟೆಗೆ ಈ ವಾಹನಗಳ ಮೂಲಕ ಆ ಒಂದು ಬೆಳೆಯನ್ನ ಸಾಗಾಣಿಕೆ ಮಾಡುವಂತ ವೆಚ್ಚದಲ್ಲಿ ಆ ಬೆಳೆಯನ್ನ ಮಾರುಕಟ್ಟೆಗೆ ಸಾಗಾಣಿಕೆ ಮಾಡಿ ಅಲ್ಲಿ ಬರುವಂತಹ ಖರೀದಿಗಾರರಿಗೆ ಅವರು ಮಾರಾಟವನ್ನ ಮಾಡಿದ್ರೆ ಎಷ್ಟೆಲ್ಲ ಲಾಭ ಸಿಗುತ್ತೆ ಅನ್ನೋದಕ್ಕಿಂತ ಈ ಸಾಗಾಣಿಕೆ ಮಾಡುವಂತಹ ಸಂದರ್ಭದಲ್ಲಿ ಸಾಗಾಟಕ್ಕೆ ಅವರು ಹೆಚ್ಚು ಹಣವನ್ನ ಭರಿಸಬೇಕಾಗತ್ತೆ. ಸೊ ಈ ಸಂದರ್ಭದಲ್ಲಿ ಬೆಳೆದಿರುವಂತಹ ಬೆಳೆಗೆ ಸರಿಯಾದ ಬೆಲೆ ಇಲ್ಲದಿರುವ ಕಾರಣಕ್ಕಾಗಿ ಇಲ್ಲಿ ಸಾಗಾಟದ ವೆಚ್ಚವನ್ನೂ ಸಹಿತ ರೈತರ ತಲೆ ಮೇಲೆ ಬಿದ್ದಾಗ ರೈತರಿಗೆ ಇನ್ನಷ್ಟು ನಷ್ಟ ಆಗಲು ಶುರುವಾಗುತ್ತೆ. ಸೊ ಹೀಗಾಗಿ ಕೆಲವೊಮ್ಮೆ ರೈತರು ಯಾವ ರೀತಿ ಯೋಚನೆ ಮಾಡ್ಬಿಡ್ತಾರೆ ಅಂತಂದ್ರೆ, ಈ ಮಧ್ಯವರ್ತಿಗಳನ್ನ ಅಥವಾ ಈ ದಲ್ಲಾಳಿಗಳನ್ನ ತಮ್ಮ ತೋಟಕ್ಕೆ ನೇರವಾಗಿ ಕರ್ಸ್ಕೊಂಡ್ ಬಿಡ್ತಾರೆ. ಸೊ ಆಗ ಇಂತಿಷ್ಟು ದುಡ್ಡು ಅಂತ ಹೇಳಿ ಮಾತಾಡ್ಕೊಳ್ತಾರೆ. ಅರ್ಥ ಮಾಡ್ಕೊಳ್ಳಿ, ಈ ಮಧ್ಯವರ್ತಿಗಳು ಯಾವ ರೀತಿ ರೈತರ ಜೊತೆ ಆಟ ಆಡ್ತಾರೆ ಅಂತಂದ್ರೆ, ನಿನ್ನ ತೋಟದಿಂದ ನಾನು ಮಾರುಕಟ್ಟೆಗೆ ಈ ಬೆಳೆಯನ್ನ ತೆಗೆದುಕೊಂಡು ಹೋಗೋಷ್ಟ್ರಲ್ಲಿಗೆ ನನಗೆ ಈ ಟ್ರ್ಯಾಕ್ಟರ್ ಆಗಿರ್ಬೋದು ಅಥವಾ ಈ ವಾಹನಗಳಿಗೆ ನಾನು ಸಾಗಾಟದ ವೆಚ್ಚವನ್ನೇ ಹೆಚ್ಚು ಕೊಡಬೇಕಾಗತ್ತೆ. ಸೊ ಅದರಲ್ಲಿ ನಿನ್ನ ಬೆಳೆಗೆ ಮತ್ತೆ ಬೇರೆ ನಾನು ಎಕ್ಸ್ಟ್ರಾ ಕೊಡಬೇಕಾ ಅಂತ ಹೇಳಿ ಆಗ ರೈತರ ಬ್ರೈನ್ ವಾಶ್ ಮಾಡ್ಬಿಡ್ತಾರೆ, ರೈತರನ್ನ ಕುಗ್ಗಿಸ್ಬಿಡ್ತಾರೆ. ಆ ಸಂದರ್ಭದಲ್ಲಿ ರೈತರು ಹೋಗ್ಲಿ ಬಿಡು, ಹೆಂಗೋ ಹಿಂಗೋ ಈ ಸುಮ್ಮನೆ ಇದು ಮಣ್ಣಲ್ಲಿ ಮಣ್ಣಾಗೋದಕ್ಕಿಂತ ನಿನ್ ಕೈಗಾದ್ರೂ ಸೇರಿ ಮಾರುಕಟ್ಟೆಗಾದ್ರೂ ಹೋಗ್ಲಿ ಬಿಡು ಅಂತ ಹೇಳಿ ರೈತರು ಏನ್ ಮಾಡ್ಬಿಡ್ತಾರೆ ಅಂತಂದ್ರೆ, ಮಧ್ಯವರ್ತಿಗಳು ಯಾವ ರೇಟಿಗೆ ಅವ್ರು ಮಾತಾಡ್ತಾರೆ ನೋಡಿ, ಅದೇ ರೇಟಿಗೆ ಅವರು ಒಪ್ಕೊಂಡು ಆ ಬೆಳೆಯನ್ನ ಕೊಡುವಂತ ಸಾಧ್ಯತೆಗಳು ಹೆಚ್ಚಾಗಿ ನಡೀತಾ ಇದೆ. ಸೊ ಹೀಗಾಗಿ ರೈತರು ಈ ಸಾಲದ ಸುಳಿಗೆ ಇನ್ನಷ್ಟು ಸಿಲುಕ್ತಾ ಇದ್ದಾರೆ. ಸೊ ಹೀಗಾಗಿಯೇ ಆತ್ಮಹತ್ಯೆಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಸೊ ಇದನ್ನ ಅರಿತಿರುವಂತ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಸಾಗಾಣಿಕೆ ವೆಚ್ಚವನ್ನೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಭರಿಸಿಬಿಟ್ರೆ ರೈತರು ಆರಾಮಾಗಿ ತಮ್ಮ ತೋಟದಿಂದ ಮಾರುಕಟ್ಟೆಗೆ ಆ ಬೆಳೆಯನ್ನ ತೆಗೆದುಕೊಂಡು ಬರ್ತಾರೆ. ಆಗ ಗ್ರಾಹಕರಿಗೆ ನೇರವಾಗಿ ರೈತರು ತಮ್ಮ ಬೆಳೆಯನ್ನ ಕೊಟ್ಟಾಗ ಏನಾಗುತ್ತೆ, ರೈತರಿಗೆ ಸರಿಯಾದ ಒಂದು ಲಾಭ ಸಿಗುತ್ತೆ, ಲಾಭಾಂಶವನ್ನ ಹೆಚ್ಚು ಮಾಡಬಹುದು ಅನ್ನೋ ಒಂದು ಕಾರಣಕ್ಕಾಗಿ ಈ ಯೋಜನೆಯನ್ನ ಜಾರಿಗೆ ತರ್ತಾರೆ. ಅದರ ಜೊತೆಗೆ ಅಥವಾ ಒಂದು ವೇಳೆ ಇಲ್ಲಿ ಸ್ಥಳೀಯ ಮಾರುಕಟ್ಟೆಯಲ್ಲೂ ಸಹಿತ ಅವರಿಗೆ ಸರಿಯಾದ ಬೆಲೆ ಸಿಕ್ಕಿಲ್ಲ ಅಂತ ಅನ್ಕೊಳ್ಳಿ, ಬೇರೆ ಬೇರೆ ಊರಿಗೆ ಹೋಗಿ ಬೇರೆ ಬೇರೆ ಊರಿನಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟ ಆಗ್ತಾ ಇದೆ ತಮ್ಮ ಬೆಳೆ ಅಂತ ಅಂದ್ರೆ ಗೊತ್ತಾದ್ರೆ ಆ ಮಾರುಕಟ್ಟೆಗೂ ಸಹಿತ ಅವರು ಆ ಬೆಳೆಯನ್ನ ಸಾಗಿಸ್ಬೋದು. ಆಗಲೂ ಕೂಡ ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಆ ಒಂದು ಹಣವನ್ನ ಅವರು ಭರಿಸ್ತಾರೆ. ಆಗ ರೈತರು ಮಾತ್ರ ಈ ಬೆಳೆಯಿಂದ ಬರುವಂತ ಲಾಭಾಂಶವನ್ನ ತೆಗೆದುಕೊಳ್ಳಬಹುದು ಅನ್ನೋದು ಈ ಯೋಜನೆಯ ಉದ್ದೇಶ ಆಗಿದೆ. ಹೇಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಹಣವನ್ನ ಭರಿಸ್ತಾರೆ ಅಂತ ಕೇಳಿದ್ರೆ ನೋಡಿ, ಈ ಯೋಜನೆ ಕೇಂದ್ರ ಸರ್ಕಾರದಾಗಿರೋ ಕಾರಣಕ್ಕಾಗಿ ಕೇಂದ್ರ ಸರ್ಕಾರ 50% ರೈತರಿಗೆ ಹಣವನ್ನ ಭರಿಸ್ತಾ ಇದ್ರೆ, ಯಾವ್ಯಾವ ರೈತರು ಯಾವ್ಯಾವ ಭಾಗದಲ್ಲಿ ಇರ್ತಾರೆ ನೋಡಿ, ಆ ಭಾಗದ ರಾಜ್ಯದ ಅನುಸಾರವಾಗಿ ರಾಜ್ಯ ಸರ್ಕಾರವೇ ಇನ್ನು ಉಳಿದಿರುವಂತಹ 50% ಹಣವನ್ನ ಅವರು ಭರಿಸ್ತಾರೆ. ಸೊ ಹೀಗಾಗಿ 100% ಹಣವನ್ನ ಇಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಜಂಟಿಯಾಗಿ, ಹೀಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಜಂಟಿಯಾಗಿ ರೈತರಿಗೆ ಈ ರೀತಿಯಾಗಿ ಸಹಕಾರ ಕೊಡಬೇಕು ಅಂತ ಹೇಳಿ ಮುಂದಾಗಿವೆ. ನೋಡೋಣ ಈ ಯೋಜನೆ ಎಷ್ಟರ ಮಟ್ಟಿಗೆ ಅನುಷ್ಠಾನಕ್ಕೆ ಬರುತ್ತೆ, ಯಾವ ರೀತಿಯಾಗಿ ಉಪಯೋಗ ಆಗುತ್ತೆ ನಮ್ಮ ರೈತರಿಗೆ ಅಂತ ತಿಳಿಯೋಣ ಅಂತ ಹೇಳ್ತಾ, ಒಟ್ಟಿನಲ್ಲಿ ಈ ಮಧ್ಯವರ್ತಿಗಳ ಪಾಲಾಗ್ತಾ ಇರುವಂತಹ ರೈತರು ಬೆಳೆದ ಬೆಳೆಯ ಲಾಭಾಂಶ ಎಲ್ಲ ರೈತರಿಗೆ ಸೇರ್ಬಿಟ್ರೆ ಒಳಿತಾಗುತ್ತೆ, ಕೃಷಿ ಜೀವನಕ್ಕೆ ಮತ್ತಷ್ಟು ಹೊಸ ಸೊಬಗು ಸಿಗುತ್ತೆ ಅನ್ನೋದು ನಮ್ಮ ಉದ್ದೇಶ. ಈ ಯೋಜನೆಯನ್ನ ಅನುಷ್ಠಾನಕ್ಕೆ ತರುವುದರ ಕುರಿತಾಗಿ ಕೇಂದ್ರ ಕೃಷಿ ಸಚಿವರಾದಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ಯಾವಾಗ ಹೇಗೆ ಅನುಷ್ಠಾನಕ್ಕೆ ತರ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಇದರ ಕುರಿತಾದಂಥ ಸಂಕ್ಷಿಪ್ತವಾದಂಥ ವಿಡಿಯೋನ ಮಾಡ್ತೀವಿ. ಅಂತಂದ್ರೆ ಯಾವ ರೀತಿಯಾಗಿ ರೈತರು ಈ ಒಂದು ಯೋಜನೆಯ ಫಲಾನುಭವಿಯನ್ನ ಆಗಬಹುದು, ಉಪಯೋಗವನ್ನ ಪಡೆದುಕೊಳ್ಳಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ಈ ವಿಚಾರದ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ನಮಸ್ತೆ.